ಹಿಟ್ಟಿಗೆ ನೀರ ಹಾಕೇನಿ ರೊಟ್ಟಿ ಮಾಡ ಕುಂತೇನಿ, ಹಿಟ್ಟಿಗೆ ನೀರ ಹಾಕೇನಿ ರೊಟ್ಟಿ ಮಾಡ ಕುಂತೇನಿ, ಶೆಟ್ಟಿ ಅಂತ ನನ್ನ ರಾಯ ಬರಲಿಲ್ಯಾಕವ್ವ, ಇನ್ನ ಬರಲಿಲ್ಯಾಕವ್ವ. ಕೆನಿ ಮೊಸರು ಮಾಡೀನಿ ಬಾಜುಕ ಬೆಣ್ಣಿ ಇಟ್ಟೇನಿ, ಕೆನಿ ಮೊಸರು ಮಾಡೀನಿ ಬಾಜುಕ ಬೆಣ್ಣಿ ಇಟ್ಟೀನಿ, ಕೆಂಪು ಖಾರ ಅರ್ಧ ಮ್ಯಾಲ ಉಳ್ಳಾಗಡ್ಡಿ ಇಟ್ಟೀನಿ, ಕೆಂಪು ಖಾರ ಅರ್ಧ ಮ್ಯಾಲ ಉಳ್ಳಾಗಡ್ಡಿ ಇಟ್ಟೀನಿ, ಸಂತಿಗಂತ ಹೋದರಾಯ ಬರಲಿಲ್ಯಾಕವ್ವ, ಇನ್ನ ಬರಲಿಲ್ಯಾಕವ್ವ, ಇನ್ನ ಬರಲಿಲ್ಯಾಕವ್ವ. ಹುಗ್ಗಿ ಹೋಳ್ಗಿ ಏನು ಬ್ಯಾಡ ಹಬ್ಬದಡ್ಗಿ ಮಾಡಬ್ಯಾಡ, ಹುಗ್ಗಿ ಹೋಳ್ಗಿ ಏನು ಬೇಡ ಹಬ್ಬದಡ್ಗಿ ಮಾಡಬೇಡ, ಕಿಚ್ಚಿನ ಮ್ಯಾಗಿನ ರೊಟ್ಟಿ ಇದ್ರ ಸಾಕೆಂದ ನನ್ನ ರಾಯ, ಕಿಚ್ಚಿನ ಮ್ಯಾಗಿನ ರೊಟ್ಟಿ ಇದ್ರ ಸಾಕೆಂದ ನನ್ನ ರಾಯ. ಸಂತಿಗಂತ ಹೋದರಾಯ ಬರಲಿಲ್ಯಾಕವ್ವ, ಇನ್ನ ಬರಲಿಲ್ಯಾಕವ್ವ. ಹಿಟ್ಟಿಗೆ ನೀರ ಹಾಕೇನಿ ರೊಟ್ಟಿ ಮಾಡ ಕುಂತೇನಿ, ಹಿಟ್ಟಿಗೆ ನೀರ ಹಾಕೇನಿ ರೊಟ್ಟಿ ಮಾಡ ಕುಂತೇನಿ, ಶೆಟ್ಟಿ ಅಂತ ನನ್ನ ರಾಯ ಬರಲಿಲ್ಯಾಕವ್ವ, ಇನ್ನ ಬರಲಿಲ್ಯಾಕವ್ವ, ಇನ್ನ ಬರಲಿಲ್ಯಾಕವ್ವ. ಎಂಟೆತ್ತಿನ ಒಕ್ಕಲ್ತನ ನಾ ಕೆಮ್ಮಿ ಹಯನ, ಎಂಟೆತ್ತಿನ ಒಕ್ಕಲ್ತನ ನಾ ಕೆಮ್ಮಿ ಹಯನ. ಹೊಲದಾಗ ನಿಂತೈತಿ ನೋಡ ರಾಶಿ ಜೋಳದ ಕಣ, ಹೊಲದಾಗ ನಿಂತೈತಿ ನೋಡ ರಾಶಿ ಜೋಳದ ಕಣ. ಬಯಲು ಸೀಮೆನವರು ನಾವು ರೊಟ್ಟಿ ತಿನ್ನೋ ಗಟ್ಟಿ ಜನ, ಬಯಲು ಸೀಮೆನವರು ನಾವು ರೊಟ್ಟಿ ತಿನ್ನೋ ಗಟ್ಟಿ ಜನ. ರೊಟ್ಟಿ ತಿನ್ನೋ ಜಟ್ಟಿ ರಾಯ ಬರಲಿಲ್ಯಾಕವ್ವ, ಇನ್ನ ಬರಲಿಲ್ಯಾಕವ್ವ. ಹಿಟ್ಟಿಗೆ ನೀರ ಹಾಕೇನಿ ರೊಟ್ಟಿ ಮಾಡ ಕುಂತೈನಿ, ಹಿಟ್ಟಿಗೆ ನೀರ ಹಾಕೇನಿ ರೊಟ್ಟಿ ಮಾಡ ಕುಂತೈನಿ, ಜಟ್ಟಿ ಅಂತ ನನ್ನ ರಾಯ ಬರಲಿಲ್ಯಾಕವ್ವ, ಇನ್ನ ಬರಲಿಲ್ಯಾಕವ್ವ. ಹಿಟ್ಟಿಗೆ ನೀರ ಹಾಕೇನಿ ರೊಟ್ಟಿ ಮಾಡ ಕುಂತೈನಿ, ಹಿಟ್ಟಿಗೆ ನೀರ ಹಾಕೇನಿ ರೊಟ್ಟಿ ಮಾಡ ಕುಂತೈನಿ, ಜಟ್ಟಿ ಅಂತ ನನ್ನ ರಾಯ ಬರಲಿಲ್ಯಾಕವ್ವ, ಇನ್ನ ಬರಲಿಲ್ಯಾಕವ್ವ, ಇನ್ನ ಬರಲಿಲ್ಯಾಕವ್ವ, ಇನ್ನ ಬರಲಿಲ್ಯಾಕವ್ವ, ಇನ್ನ ಬರಲಿಲ್ಯಾಕವ್ವ. ಧನ್ಯವಾದಗಳು, ನಮಸ್ಕಾರ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೂ ಕ್ಲಿಕ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.